ಮಸ್ತಿ ಮಾತೆರೆಗ್ಲ ದಾಲೆಜ್ಜಿ ಒಂಜಿ ಕೈಟ್ ಮುರಣಿ ಒಂಜಿ ನಿಕುಲು ಕುಲ್ಲೆ ಮುರಣಿ ಒಂಜಿ ಪ್ರಾಡಕ್ಟ್ ಆರ್ಡರ್ ಮಲ್ತಿತ್ತೆ trypod. ಸೊ ಅವು ಬೈದುಂಡು ತೂಕ ಎಂಚ ಉಂಡು ಪಂದ್. ಎತ್ತ MRP 4000. ನೆಕ್ ನಮ 4000 ಕೊರ್ತುಜ, ನಮಗ್ ಒಂಜಿ 200 ರೂಪಾಯಿ ಸೈವದಕಲ್ನ. ಸೊ ಅಮೆಜಾನ್ ಗೆ ತೊನ್ನೆ. ಅಮೆಜಾನ್ ಟಾಪ್ ಸೆಲ್ಲಿಂಗ್ trypod ಪಂಡ ಒಂದೇ ಬರ್ಪುನು ಸೈಬದಕಲ್ನ. ರೇಟಿಂಗ್ ಲಾ ಎಷ್ಟು ಇತ್ತು ತೂಕ ಎಂಚ ಉಂಡು ಬಂದ್. ಬಾಕ್ಸ್ ಮಾತ್ರ ನೇಲ ಕೊಳಕಡೆ ಬಿಡ್ತೇವೆ. ಎತ್ತೋಲ ಏನಾನ ಉಂಟು ಏನ ಮಾರೆ ಕೋಲು ಸ್ಕ್ರೂ ಡ್ರೈವರ್ ಲೆಕ್ಕೊಂಡು ಏನಾನ ತೂಕ ಏನ ತೂಕ ಸ್ಕ್ರೂ ಡ್ರೈವರ್ ಎತ್ತಲ ಏನಾನ ಉಂಡ್ಯಾ. ಆ ಜೊತೆ ಮಾರೆ ಎತ್ತ ಸ್ಕ್ರೂ ಬಡಿ ಇಂಡಿಯಾ ದೊಡ್ಡ ಉಂಡ. ಸೊ ಒಂದು ಒಂಜಿ ಮೊಬೈಲ್ ತಿಕ್ಕವರೆ ಇಂಚ ಒಂದು ನೆಟ್ಟೆ ಕೊಡ್ತೇವೆ. ಒಂದು ಮೇ ಬಿ ಅಡ್ಜಸ್ಟ್ಮೆಂಟ್ ಆಪುಂಡು. ಓ ಜಲಮಟ್ಟ ಪೂರ ಉಂಡು ಮಾರೆ ಮೂಲು. ಓ ಮೂಲು ಜಲಮಟ್ಟ ಉಂಡು, ಮಟ್ಟ ತೂವರೆ ಕರೆಕ್ಟ್. ಅವು ಪಾದರ ಸಲ್ಲೆ ಉಂತೋಡು ತೂಕ. ಡೈರೆಕ್ಟ್ ನಮ್ಮನ trypod ಬ್ಯಾಗ್ ಬಾರ್ಲಾಕದ ಕೊಡ್ತೇವೆ ಮಾತ್ರ. ಕೊಡೆ ಪತಂಪುವರೆ ಲಾಯ್ಕ್ ಈ ಬ್ಯಾಗ್ <laughs> ಕೊಡೆ ದಿವರೆ ಲಾಯ್ಕ್. ಲೈಟ್ ವೇಟ್ ಉಂಡು ಮಾತ್ರ. 550 ಗ್ರಾಮ್ ಟೋಟಲ್ ವೆಯ್ಟ್ ನೆತ್ತ. 3.5 ಕೆಜಿ ಮಟ್ಟದ ವೆಯ್ಟ್ ಪಸೊಂಡು ಒಂದು ಆತು ವೆಯ್ಟ್ the ಪಾಡೊಲಿ. ಪಂಡ ಹೆವಿ ವೆಯ್ಟ್ ಗತ್ತು ಹೆವಿ ವೆಯ್ಟ್ ಮಕ್ಕಳನ್ನ ಕಾಸ್ಟ್ಲಿ ದೊಂಡು. ಐಕ್ ಸಾಧಾರಣ ರಡ್ಡ್ 1,500 ಮಟ್ಟ ಆಪುಂಡು. ಒಂದು 800 ಚಿಲ್ಲರೆದ ಐಟ್ ನಿಕ್ಲೆಗ್ ಹೆವಿ ವೆಯ್ಟ್ ಪಾಡೊಲಿ. ಒಂಜಿ 5-6 ಕೆಜಿ ಮುಟ್ಟ ವೆಯ್ಟ್ ಪಾಡ್ರೆ ಆಪುಂಡು. ಮಲ್ಲ ಮಲ್ಲ ಕ್ಯಾಮರಾ ಪೂರ ದಿವರೆ ಆಪುಂಡು. ಸೊ ಒಂದು ಇಂಚ ಉಂಡು trypod ತೂವೊಲಿ. ಕ್ವಾಲಿಟಿ ಮಾತ್ರ ಹೆವಿ ಉಂಟು. ಸೊ ಮೂಲ ಇಂಚ ಪಿನ್ ಬರ್ಪುಂಡು ನೆಕ್. ಈ ಪಿನ್ ಎಂಚ ಮಲ್ತದೆ ಎಂಚ ವೈಪರೆ ಬೊಕ್ಕ ಮೂಲು ಕೂಡ ಲಾಕ್ ಮಲ್ಪರೆ. ಏತ್ ಹೈಟ್ ಆಪುಂಡು ತೂಕ. ಮೂಜಿ ಆಪ್ಷನ್ ಉಂಡು, ಮೂಜಿ ಆಪ್ಷನ್ ಉಂಟು. ಒಂಜಿ ಲೆಕ್ಕೊಡ್ಲ ಆಯ್ಕೆ ಇಂಚಿತ್ನ ಅದ ತುಲೆ ಈತ ಹೈಟ್ ಈತ ಹೈಟ್ ಆಪುಂಡು ಮಾರೆ. ಸೊ ಉಂದೇನು ಬೋರ್ಡ್ ಅಂಡ ಮೂಲು ಕೂಡ ಮೂಲು ಒಂಜಿ ಬಟನ್ ಉಂಡ. ಉಂದೇನ್ ತಿರ್ಗದ್ ಹೈಟ್ ಮಲ್ಪರೆ ಆಪುಂಡು ನಲ್ಲ. ಉಂದೇನ್ ನಲ್ಲ ಬೋರ್ಡ್ ಅಂಡ ಹೈಟ್ ಮಲ್ಪೊಲಿ. ಈತ ಹೈಟ್ ಈತ ಹೈಟ ಈಚೆನ ಈತೆ ಹೈಟ್ ಮುನ್ನ ಮರ್ಚ ಮುಂಚೆ ಮಟ್ಪರೆ ಆಪುಂಡತ ಇದಕ್ಕೆ ಮಾತ್ರ. ಇಂಚ ಮರ್ಚಿದ ಒಡೆನಲ್ಲ ಪಸೋ ಪಸೋಡಾಂಡ ಇಂಚ ಮರ್ಚಿ ಪಸೊಂಪರೆ ಆಪುಂಡು. ಎರಡು ಇಜ್ಜಕ್ಕೆ ಇಂಚ ಟೈಟ್ ಮಲ್ಪೊಲಿ. ಸೊ ನೆಕ್ ಮೂಲು ಕುಲ್ಲವರೆಗ್. ಸೊ ನೆತ್ತೊಂಜಿ ಸ್ಕ್ರೂ ಬೋರ್ಡ್ ಓ ನೆಟ್ ಉಂಡು ಕೊರ್ತೆಡ್ ಸ್ಕ್ರೂ. ಸ್ಕ್ರೂಲ ವಾಷರ್ಲ ವಾಷರ್ ನೆಕ್ ಪಾಂಡಾಂಡ್ ಸ್ಕ್ರೂನು ಮೂಲು ಪಾಡ್ರೆ. ಓಡೆ ಸೈತನ್ ಮಾರೆ. ಇತ್ತೆ ಎಂಚ ಫಿಟ್ ಮಲ್ಪುನ ಎಂಚ ಮಾರೆ, ಫಿಟ್ ಮಲ್ಪುನ ಎಂಚ? ಸೊ ಇಡೆ ದೀದ್ ಉಂದೆನ್ ಇಂಚ ಪಟ್ ಇಡೆಗ್ ಟೈಟ್ ಮಲ್ತ್ನ ಆಂಡತ ಇತ್ತೆ. ಸೊ ಉಂದು ಮೂಲು ಕೂಡ ಅಡ್ಜಸ್ಟ್ಮೆಂಟ್ ಉಂಡು, ಟೈಟ್ ಪಂಡ ಲೂಸ್. ಉಂದೆನ್ ಲೂಸ್ ಮಲ್ತುದು ಉಂದೆನ್ ಇಂಚ ಮಲ್ಪರೆ ಇಂಚ ಉಂದು ಜಲ ಮಟ್ಟನ್ ಇಂಚ ಮಲ್ತುಂಡ ಉಂದು ಕರೆಕ್ಟ್ ಮೂಲು ಪಾಯಿಂಟೆಡ್ ಉಂತುಂಡ. ಸೊ ಈ ಜಲಮಟ್ಟ ಉಂಡು ಮೂಲು, ಈ ಜಲಮಟ್ಟ ಕರೆಕ್ಟ್ ಸೆಂಟರ್ಡ್ ಇತ್ತ್ನ. ಸೊ ಆಕ್ಚುಲಿ ಒಂದು ಲಾಯ್ಕ್ ವರ್ಕ್ ಆಪುಂಡು, ಎಂಕ್ ಹೆವಿ ಯೂಸ್ ಆಪುಂಡು. ನೆಟ್ಟ್ ಶೂಟ್ ಪೂರ ಮಲ್ಪರೆ ಲಾಯ್ಕ್ ಆಪುಂಡು. ನೆಟ್ಟ್ ದೀವೊಲಿ ನಿಕಲ್ನ ಮೊಬೈಲ್ ಬೋಡಾಂಡ ಮೊಬೈಲ್ ಇಂಚ ಕನೆಕ್ಟ್ ಮಲ್ತುದು. ಸೊ ಮೂಲು ಟೈಟ್ ಮಲ್ತ್ ನಾನು ಇಂಚ ಏತ್ ಹೈಟ್ ಬೋಡು ಆತ್ ಹೈಟ್. ಸೊ ಇಂಚ ಸಿನಿಮ್ಯಾಟಿಕ್ ಪೂರ ದೆಪ್ಪರೆ ದಾಲ ಟೆನ್ಷನ್ ಇಜ್ಜಿ. ಪಂಡ ಈ ಮೂಲೊಂಜಿ ಕೋಲ್ ಉಂಡತ, ನೆಟ್ಟೆ ಹ್ಯಾಂಡಲ್ ಮಲ್ಪರೆ ಆಪುಂಡು ಇಂಚ ಆರಾಮ್. ಬೊಕ್ಕ ಕುಡ ಇಂಚ ಬೋಡಾಂಡ ನಿಕ್ಲೆಗ್ ಇಂಚ ದೀದ್ ಇಂಚ ಟೈಟ್ ಮಲ್ತ್ನಾಂಡ್. ಸೊ ಇಂಚ ನಿಕ್ಲೆಗ್ ಶೂಟ್ ಮೀ ದೆಪ್ಪರೆ ಇತ್ತುಂಡ ಸಿನಿಮ್ಯಾಟಿಕ್. ಸೊ ಇಂಚ ರೊಟೇಟ್ ಮಲ್ಪರ್ಲ ಆಪುಂಡು ಬೋಡಾಯಿ ಲೆಕ್ಕ. ಫುಲ್ ರೊಟೇಟ್ ಆಪುಂಡು 360 ಡಿಗ್ರಿ. ಅಂಚನೆ ಅಪ್ ಅಂಡ್ ಡೌನ್ ಲ ರೊಟೇಟ್ ಆಪುಂಡು full full 360 degree rotate ಆಪುಂಡು. ಇಂಚ ಎಂಚ ಬೋರ್ಡ್ ಅಂಚ ದೆಪ್ಪೊಲಿ ಶಾರ್ಟ್. ಸೊ ನೆಕ್ ನಮ ಕೊರ್ನಿ 800 ರುಪೀಸ್ ಆಫರ್ ಸೇರ್ದ್, ಇಜಿಂಡ ಜಾಸ್ತಿ ಉಂಡು. ಸೊ ಎಡ್ಡೆ ಪ್ರಾಡಕ್ಟ್ ಆಕ್ಚುಲಿ, ಎಂಕಂತೂ ಹೆವಿ ಯೂಸ್ ಆಪುಂಡು. ಬಟ್ ಎಂಕ್ ವ್ಲಾಗ್ ಮಲ್ಪರೆ ಬಾಕಿದ ಏನಾಂಡಲ ಕಂಟೆಂಟ್ ಪೂರ ಮಲ್ಪುನಗ ಯಾನ್ ನೆಟ್ಟೇ ಮಲ್ಪುನಿತ್ತೆ ಸದ್ಯೋಗು. ಬೊಡ್ಚಿಂಡ ಮಲ್ಪರ್ಲ ಆಪುಂಡು. ನಿಕಲ್ನ ಹೈಟ್ ಏತ್ ಹೈಟ್ ಬೋಡು ಆತ ಹೈಟ್ ಗ್ ಅಡ್ಜಸ್ಟ್ಮೆಂಟ್ ಮಲ್ತ್ ದೀವರೆ ಆಪುಂಡು. ಸೊ ಈತೆ ಒಂದೊಂಜಿ trypod ದ ಕಿನ್ಯ ಐನ ರಿವ್ಯೂ. ರಿವ್ಯೂ ದಾಲೆಜ್ಜಿ, ಒಂಜಿ ಕಿನ್ಯ ನೆತ್ತ ಬಗ್ಗೆ ಒಂಜಿ. ಆಕ್ಚುಲಿ ಹೆವಿ ಗಟ್ಟಿ ಉಂಡವೆ, ಬೋರ್ಡಲ್ಲಿ ಯೂಸ್ ಮಲ್ಪೊಲಿ.
One of the best tripod, one of the best tripod. ಈ ಪ್ರೈಸ್ ನೆತ್ತ ಕ್ವಾಲಿಟಿ ಸೂಪರ್ ಉಂಟು. ಮೆಟಲ್ ಆಕ್ಚುಲಿ ಒಂದು ಫುಲ್ ಅಲ್ಯೂಮಿನಿಯಂ ಆಂಡಲ ಹೆವಿ ಉಂಟು ಮಾತ್ರ. ಬೊಕ ನೆತ್ತ ಕಲರ್ ಲಂಚನೆ ಒಂಥರ ಕಾಪರ್ ದ ನೆತ್ತ ಲೆಕ್ಕ ಉಂಟು. ಫಿನಿಶಿಂಗ್ ಔಟ್ ಮ್ಯಾಟ್ ಫಿನಿಶ್ ಲೆಕ್ಕ ಉಂಟು ಆಕ್ಚುಲಿ, ಒಂಥರ ಸೂಪರ್ ಉಂಟು ಮಾತ್ರ. ದಾದ ಲಾಟ್. ಸೊ ಈತೆ ಒಂದು ವ್ಲಾಗ್. ಸೊ ಈತೆ ಒಂದೊಂಜಿ ವ್ಲಾಗ್ ನೆತ್ತ ಈ ಸೈವದಕಲ್ನ trypod ಒಂಜಿ ಕಿನ್ಯ ರಿವ್ಯೂ. ಸೊ ನಿಕ್ಲೆಲ ಮೀ ಬೋರ್ಡ್ ಅಂಡ ನಿಕುಲು ಮಿನಿ ಕಂಟೆಂಟ್ ಕ್ರಿಯೇಟರ್ ಆದಿತ್ತಾರಡ ಇನ್ನು ನಿಕ್ಲೆಗ್ ಮೊಬೈಲ್ ಏನಾಲ ಶೂಟ್ ಮಲ್ಪರ ಮಿನಿ ಬೋರ್ಡ್ ಅಂಡ ನೆತ್ತ ಲಿಂಕ್ ಪಾಡುವೇನ್, ಪೋದು ಬೈ ಮಲ್ಪ್ಲೆ ಬೋರ್ಡ್ ಅಂಡ. So Amazon one of the top selling product ಒಂದು ಈ trypod. ಆತೆ ಈ ವ್ಲಾಗ್. ನೆಕ್ಸ್ಟ್ ಎಡ್ಡೆ ವ್ಲಾಗ್ ಸಿಕ್ಕಗ ಅದ ಮಟ್ಟ ಮತ್ತೆ ಟಾಟಾ, ಬೈ ಬೈ.